ರಕ್ಷಿತ್ ಅವರೇ, ಬಿಗ್ ಬಾಸ್ ಅಂದ್ರೆ ಏನು?
ಒಂದು ಲೈಫ್ the challenge.
Big boss promote ಮಾಡಿ ಅಂದ್ರೆ?
ಒಂದು ಕಂಟೆಸ್ಟೆಂಟ್ ಅಲ್ಲಿ ಎಂತ ಉಂಟು, ಸೆಕೆಂಡ್ ಕಂಟೆಸ್ಟೆಂಟ್ ಅಲ್ಲಿ ಇರಲ್ಲ. ಒಂದು ಜನಲ್ಲಿ ಎಂತ ಉಂಟು ಅವರ ಹತ್ರ ಇಲ್ಲ, ಅವರ ಹತ್ರ ಎಂತ ಉಂಟು ಇಮೋಷನ್ಸ್, ರೀಸನ್ಸ್ ಹೇಳಲಿಕ್ಕೆ ಅದೇ ಇಲ್ಲ.
ಮೋಷನ್ಸ್ ಇಮೋಷನ್ಸ್
ವೀಕೆಂಡ್ ಬಂದ್ರೆ ಸಾಕು ಕಿಚ್ಚನ ಪಂಚಾಯಿತಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬಿಗ್ ಬಾಸ್ ಪ್ರಿಯರು ಕಾಯ್ತಾ ಇರ್ತಾರೆ. ಅದರಲ್ಲೂ ಕೂಡ ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪ್ ಅವರು ಯಾವ ರೀತಿ ಕ್ಲಾಸನ್ನ ತೆಗೆದುಕೊಳ್ತಾರೆ ಅಂತ ನೋಡಬೇಕು ಅಂತ ವೀಕ್ಷಕರು ಕಾಯ್ತಾನೆ ಇರ್ತಾರೆ. ಅದರಲ್ಲೂ ನಿನ್ನೆಯ ಕಿಚ್ಚನ ಪಂಚಾಯಿತಿ ಅಂತೂ ಸಿಕ್ಕಾಪಟ್ಟೆ ಮಜಾ ಇತ್ತು. ಅದಕ್ಕೆ ಪ್ರಮುಖ ಕಾರಣ ಇಡೀ ಬಿಗ್ ಬಾಸ್ ಶೋದ ಪ್ರಮುಖ ಆಕರ್ಷಣೆಯಾಗಿರುವಂತಹ Rakshitha Shetty. Rakshitha Shetty ಜೊತೆ ಸುದೀಪ್ ಅವರು ಮಾತನಾಡೋದು ಒಂಥರ ಮಜಾ ಇರತ್ತೆ. ಆರಂಭದಲ್ಲಿ ವೇದಿಕೆಯಲ್ಲಿ ಕಾಣಿಸ್ಕೊಂಡಾಗ್ಲೂ ಕೂಡ ರಕ್ಷಿತಾ ಅವರ ಮಾತಿನ ವೈಖರಿಗೆ ಕಿಚ್ಚ ಸುದೀಪ್ ಅವರೇ ಫಿದಾಗ್ ಹೋಗಿದ್ರು. ಯಾವುದೇ ರೀತಿಯಾದಂತಹ ಕಲ್ಮಶ ಇಲ್ಲದೆ, ಯಾವುದನ್ನೂ ಕೂಡ ಮುಚ್ಚುಮರೆ ಮಾಡದೆ ಎಲ್ಲವನ್ನೂ ಕೂಡ ಹೇಳುವ ರೀತಿಗೆ ಕಿಚ್ಚ ಸುದೀಪ್ ಅವರು ಖುಷಿಯಾಗಿದ್ರು. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ನಡೆದಂತಹ ಟಾಸ್ಕ್ಗಳಿಗೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರನ್ನ ಮಾತಾಡಿಸ್ತಾರೆ. ಈ ಸಂದರ್ಭದಲ್ಲಿ ನಿಮಗೆ ಯಾರು ಈ ಮನೆಯಲ್ಲಿ ಇಷ್ಟ ಅಂದಾಗ ಮಲ್ಲಮ್ಮ ಅವರ ಹೆಸರನ್ನ ರಕ್ಷಿತಾ ಅವರು ಹೇಳ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಗಮನ ಸೆಳೆಯುವಂಥ ಸ್ಪರ್ಧಿಗಳು ಅಂದ್ರೆ ಒಂದು Rakshitha Shetty, ಇನ್ನೊಂದು ಮಲ್ಲಮ್ಮ, ಹಾಗೇನೆ ಗಿಲ್ಲಿ ನಟ. ಈ ಮೂವರು ಸಿಕ್ಕಾಪಟ್ಟೆ ಕಾಮಿಡಿ ಅನ್ಸುತ್ತೆ. ಅವ್ರು ಮಾತಾಡುವಂತಹ ರೀತಿ ವೀಕ್ಷಕರಿಗೆ ಖುಷಿಯನ್ನ ಕೊಡುತ್ತೆ. ಅದರಲ್ಲೂ ಕೂಡ ಮಲ್ಲಮ್ಮ ಹಾಗೂ ರಕ್ಷಿತಾ ಅವರ ಕಾಂಬಿನೇಷನ್ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇಬ್ರು ಕೂಡ ಮುಗ್ಧ ಮನಸ್ಸಿನ ವ್ಯಕ್ತಿತ್ವವನ್ನ ಹೊಂದಿದವರು ಅಂತ ವೀಕ್ಷಕರು ಅವರಿಬ್ಬರನ್ನ ಕೂಡ ತುಂಬಾನೇ ಇಷ್ಟಪಡ್ತಿದ್ದಾರೆ. ಇಬ್ಬರ ಭಾಷೆಯನ್ನ ಕೇಳೋದು, ಇಬ್ರು ಮಾತಾಡುವಂಥ ರೀತಿಯನ್ನ ನೋಡೋದೇ ಖುಷಿ ಕೊಡುತ್ತೆ. ತುಳು ಮಿಶ್ರಿತ ಕನ್ನಡದಲ್ಲಿ ರಕ್ಷಿತಾ ಮಲ್ಲಮ್ಮ ಅವ್ರ ಜೊತೆ ಮಾತಾಡ್ತಾರೆ. ಬಿಗ್ ಬಾಸ್ ಮಾತನಾಡುವಂಥ ಕನ್ನಡವನ್ನೇ ಅವರಿಗೆ ಅರ್ಥ ಮಾಡಿಸ್ಕೊಳ್ಳೋದು ಕಷ್ಟ ಆಗ್ತಾ ಇದೆ. ಅಂಥದ್ರಲ್ಲಿ ರಕ್ಷಿತಾ ಅವರ ಮಾತನ್ನ ಅರ್ಥ ಮಾಡಿಸ್ಕೊಂಡು ಅದಕ್ಕೆ ರಿಯಾಕ್ಟ್ ಮಾಡುವಂಥ ರೀತಿ ನಿಜಕ್ಕೂ ವೀಕ್ಷಕರಿಗೆ ಖುಷಿಯನ್ನ ಕೊಡ್ತಾ ಇದೆ. ನಿನ್ನೆ ನನ್ನ ಫೇವ್ರೇಟ್ ಈ ಮನೆಯಲ್ಲಿ ಮಲ್ಲಮ್ಮ ಅಂತ ಕಿಚ್ಚ ಸುದೀಪ್ ಅವರ ಬಳಿ ಹೇಳ್ತಾರೆ. ಹಾಗೆಯೇ ಅಸುರಾಧಿಪತಿ ಆಗಿರುವಂಥ ಕಾಕ್ರೋಚ್ ಸುಧಿ ಅವರ ಆಟದ ಬಗ್ಗೆ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಅವರು ಯಾವತ್ತೂ ಕೂಡ ಪ್ರೆಸೆಂಟಲ್ಲಿ ಜೀವನ ಮಾಡ್ತಾ ಇಲ್ಲ, ಫಾಸ್ಟ್ ಏನಾಗಿದೆ ಅದನ್ನೇ ಇಟ್ಕೊಂಡು ಮಾತಾಡ್ತಾರೆ, ಅದಕ್ಕೆ ತಕ್ಕದಂತೆ ಬಿಹೇವ್ ಮಾಡ್ತಾರೆ, ಹೀಗೆ ಸಾಲು ಸಾಲು ಆರೋಪಗಳನ್ನ ಮಾಡ್ತಾರೆ. ಇನ್ನು ಇವತ್ತಿನ ಒಂದು ಎಪಿಸೋಡ್ಗೆ ಸಂಬಂಧಪಟ್ಟಂತೆ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿಯಾಗಿ ಮಾತನಾಡಿದ್ದಾರೆ ರಕ್ಷಿತಾ. ರಕ್ಷಿತಾ ಅವರ ಉತ್ತರವನ್ನ ನೋಡಿದಂಥ ಬಿಗ್ ಬಾಸ್ ಪ್ರಿಯರು ಬಿದ್ದು ಬಿದ್ದು ನಕ್ಕಿದ್ದಾರೆ. ಸಣ್ಣ ಪ್ರೋಮೋ ಕ್ಲಿಪ್ನಲ್ಲಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರನ್ನ ಪ್ರಶ್ನೆ ಮಾಡ್ತಾರೆ, ಬಿಗ್ ಬಾಸ್ ಅಂದ್ರೆ ಏನು ನಿಮ್ಮ ಪ್ರಕಾರ ಅಂತ. ಆಗ ರಕ್ಷಿತಾ ಅವರು ಅದು ಲೈಫ್ನ ಚಾಲೆಂಜ್ ಅಂತ ಹೇಳ್ತಾರೆ. ಹಾಗೇನೆ ಈ ಒಂದು ಬಿಗ್ ಬಾಸ್ ಅನ್ನ ಯಾವ ರೀತಿ ಪ್ರಮೋಟ್ ಮಾಡ್ತಾರೆ, ನೀವಾಗಿ ಯಾವ ರೀತಿ ಪ್ರಮೋಟ್ ಮಾಡ್ತೀರಿ ಅಂತ ಕೇಳಿದಾಗ ಅದಕ್ಕೆ ರಕ್ಷಿತಾ ಕೊಡುವಂತಹ ಉತ್ತರ ಕೂಡ ಕಿಚ್ಚ ಸುದೀಪ್ ಅವರನ್ನ ನಕ್ಕುವಂತೆ ಮಾಡುತ್ತೆ. ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರು ಎಕ್ಸ್ಪ್ಲೈನ್ ಮಾಡಿದಂಥ ರೀತಿಗೆ ಬಿದ್ದು ಬಿದ್ದು ನಗ್ತಾರೆ. ಅವರ ಕನ್ನಡವನ್ನೇ ಕೇಳೋದೇ ಒಂಥರ ಖುಷಿ. ಇವತ್ತಿನ ಎಪಿಸೋಡ್ನಲ್ಲಂತೂ ಸುದೀಪ್ ಹಾಗೆ ರಕ್ಷಿತಾ ಅವರ ಕಾನ್ವರ್ಸೇಷನ್ ಏನಿದೆ ಅದನ್ನ ನೋಡೋದಕ್ಕೆ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸುದೀಪ್ ಹಾಗೂ ರಕ್ಷಿತಾ ಅವರ ಮಾತಿನ ವೈಖರಿ ಒಂಥರ ಚೆನ್ನಾಗಿರುತ್ತೆ. ರಕ್ಷಿತಾ ಕೊಡುವಂಥ ಉತ್ತರಕ್ಕೆ ತಿರುಗೇಟನ್ನ ಸುದೀಪ್ ಅವರು ಕೊಡೋದು, ರಕ್ಷಿತಾ ಅವರ ರೀತಿಯಲ್ಲಿ ಅವರು ಕೂಡ ಉತ್ತರಿಸೋದು ವೀಕ್ಷಕರಿಗೆ ಖುಷಿ ಆಗ್ತಾ ಇದೆ. ಅದರಲ್ಲೂ ಕೂಡ ಇವತ್ತಿನ ಪ್ರೋಮೋವನ್ನ ನೋಡಿದಂತಹ ಸಾಕಷ್ಟು ಜನ ಪಾಸಿಟಿವ್ ಕಮೆಂಟ್ಸ್ ಅನ್ನೇ ಹಾಕಿದ್ದಾರೆ. ನಿಜಕ್ಕೂ ರಕ್ಷಿತಾ ಅವರ ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಕನ್ನಡ ಬಾರದೇ ಇದ್ರೂ ಕಾನ್ಫಿಡೆಂಟ್ ಆಗಿ ಮಾತಾಡ್ತಾರೆ. ಜೊತೆಗೆ ಒಂದಷ್ಟು ಅವರ ವ್ಯಕ್ತಿತ್ವ ಇಷ್ಟ ಆಗತ್ತೆ. ಯಾರಿಗೂ ಕೂಡ ಸುಖ ಸುಮ್ಮನೆ ಹರ್ಟ್ ಮಾಡೋದಕ್ಕೆ ಹೋಗಲ್ಲ. ಯಾವ ಸಂದರ್ಭದಲ್ಲಿ ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಿದೆ. ಬಿಗ್ ಬಾಸ್ ಶೋದಲ್ಲಿ ಅವರೇ ಚಿಕ್ಕ ಸ್ಪರ್ಧೆ ಆದರೂ ಕೂಡ ಕೆಲವೊಮ್ಮೆ ಉಳಿದ ಸ್ಪರ್ಧೆಗಳಿಗಿಂತ ಹೆಚ್ಚು ಮೆಚೂರಿಟಿಯನ್ನ ತೋರಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಮಲ್ಲಮ್ಮ ಜೊತೆ ಅವರು ಮಾತನಾಡುವಂಥ ರೀತಿ ಎಲ್ರಿಗೂ ಇಷ್ಟ ಆಗ್ತಾ ಇದೆ ಅಂತ ಬಿಗ್ ಬಾಸ್ ಪ್ರಿಯರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಇವತ್ತಿನ ಎಪಿಸೋಡ್ನಲ್ಲಿ ಮಲ್ಲಮ್ಮ ಹಾಗೇನೆ ರಕ್ಷಿತಾ ಅವರು ಏನ್ ಮಾತಾಡ್ತಾರೆ, ಮುಖ್ಯವಾಗಿ ಸುದೀಪ್ ಹಾಗೂ ರಕ್ಷಿತಾ ಅವರ ಕಾನ್ವರ್ಸೇಷನ್ ಯಾವ ರೀತಿ ಇರುತ್ತೆ, ಈಗಾಗಲೇ ಪ್ರೋಮೋ ನೋಡಿದ್ರೆ ಗೊತ್ತಾಗತ್ತೆ ಇವತ್ತಿನ ಈ ಒಂದು ಎಪಿಸೋಡ್ ಸಿಕ್ಕಾಪಟ್ಟೆ ಮಜಾ ಇರುತ್ತೆ ಅಂತ. ಹಾಗಾಗಿ ಇವತ್ತಿನ ಎಪಿಸೋಡ್ನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಇನ್ನು ಮುಖ್ಯವಾಗಿ ನಿನ್ನೆ ಎಲ್ರಿಗೂ ಒಂದು ಟೆನ್ಷನ್ ಇತ್ತು, ಎಲ್ಲಾದರೂ ಸುದೀಪ್ ಅವರು ರಕ್ಷಿತಾ ಅವರಿಗೆ ಕ್ಲಾಸನ್ನು ತೆಗೆದುಕೊಳ್ತಾರಾ, ಟಾಸ್ಕ್ ವಿಚಾರದಲ್ಲಿ ಊಟವನ್ನು ಹಾಳು ಮಾಡಿದ ವಿಚಾರದಲ್ಲಿ ಏನಾದರೂ ರಕ್ಷಿತಾ ಅವರಿಗೆ ಬೈತಾರಾ ಅಥವಾ ಅವ್ರಿಗೇನಾದರೂ ಪನಿಷ್ಮೆಂಟ್ ಆಗತ್ತಾ, ಹೀಗೆಲ್ಲ ಪ್ರಶ್ನೆಗಳು ಓಡಾಡ್ತಾ ಇದ್ವು. ಆದರೆ ನಿನ್ನೆಯ ಎಪಿಸೋಡ್ನಲ್ಲಿ ಅಂಥ ಯಾವುದೇ ಬೆಳವಣಿಗೆಗಳು ಕಂಡು ಬಂದಿಲ್ಲ. ಸೊ ಇವತ್ತೇನಾಗತ್ತೆ ಅನ್ನೋದು ಕುತೂಹಲ. ಇನ್ನು ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. ಆದರೆ ಈ ವಾರ ಎಲಿಮಿನೇಷನ್ ಇರೋದಿಲ್ಲ, ಯಾರು ಕೂಡ ಬಿಗ್ ಬಾಸ್ ಮನೆಯಿಂದ ಹೋಗಲ್ಲ. ಕಳೆದ ವಾರ RJ Amit ಹಾಗೂ ಕರಿಬಿಸಪ್ಪ ಅವರು ಬಿಗ್ ಬಾಸ್ ಮನೆಯಿಂದ ಹೊರಟು ಹೋಗಿದ್ರು, ಜಂಟಿಗಳಾಗಿ ಅವರು ಎಲಿಮಿನೇಟ್ ಆಗಿದ್ರು. ಈ ವಾರ ಯಾವುದೇ ರೀತಿಯಾದಂಥ ಎಲಿಮಿನೇಷನ್ ಇರೋದಿಲ್ಲ. ಹಾಗಾಗಿ ಎಲ್ಲ ಸ್ಪರ್ಧೆಗಳು ಸೇಫ್ ಆಗಿದ್ದಾರೆ. ಸದ್ಯಕ್ಕೆ ಎಲ್ಲರ ಚಿತ್ತ ಇವತ್ತಿನ ಒಂದು ಎಪಿಸೋಡ್ನತ್ತ ಇದೆ, ಏನು ಹೇಳ್ತಾರೆ ಕಿಚ್ಚ ಸುದೀಪ್ ಅವರು ಅಂತ. ಸೊ ಅದಕ್ಕಾಗಿ ಕಾದ್ ನೋಡೋಣ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.